ನಿಮ್ಮಪ್ಪ ಇನ್ನೂ ಬಂದೇ ಇಲ್ಲಲ್ಲ.
ಭಾಳ ಖುಷಿ ಆಗ್ಬಿಟ್ಟೇನ್ ಬೇ ಇವತ್ತ ನಿನ್ ಮಕ ನೋಡಿ ನಂಗಂತೂ ಖುಷಿ ಆಗ್ಬಿಟ್ಟಿದ್ ನೋಡು.
ಹೌದು ರಾಣಿ, ಮತ್ತೆ ಹಿಟ್ಟು ತೊಗೊಂಬರ್ತೀನಿ ಅಂತಂದ್ರೆ ಚಪಾತಿ ಮಾಡ್ಬೇಕಂತ ನಾಲ್ಕು ಆಗತ್ತೀನಿ, ನಾಲ್ಕು ಜನ ಚಂದ ಕುಂತು ಊಟ ಮಾಡ್ಬೇಕಂತ ನಿಮ್ಮಪ್ಪ ಇನ್ನೂ ಬರವಲ್ಲ ನೋಡು. ಭಾರಿ ಬಿಡ್ಬೇಯವ್ವ ನೀ ಇವತ್ತು ಚಂದ ಬಿಡುತ್ತೆ ನೋಡು, ಖುಷಿ ಆಗ್ಬಿಡುತ್ತೆ ನೋಡು ನೀನು ನಕ್ಕೊಂತ ಇರೋದು ನೋಡಿ. ನಾನು ಈ ದಿನ ಯಾವಾಗ ಬಾರ್ದಂತ ಕಾಯಕತ್ತಿದ್ನು ನನ್ನಪ್ಪ ಬಂತಲ್ಲ ಬೇ, ಮತ್ತೇನು ಕೋಟಿ ಕೋಟಿ ನಮನ ನೋಡಪ್ಪ ದೇವರಿಗೆ. ಅಪ್ಪ ಈ ದಿನ ನಂಗೆ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ.
ಹೌದ್ ಬೇವ, ನಂಗೂ ಖುಷಿ ಆಗಿದೆ. ಯಾವ ಪಲ್ಯ ಮಾಡಿ?
ಪಲ್ಯ ಚಿಕನ್ ಮಾಡಿದ್ನ ನೋಡು, ಚಿಕನ್ ತೊಗೊಂಬಂದಿದ್ದ ನಿಮ್ಮಪ್ಪ, ಹಿಟ್ಟು ತೊಗೊಂಬರ್ತೇನೆ ಹೋಗ್ಯಾನ, ಚಿಕನ್ ಮಾಡೀನಿ. ಇನ್ನು ಚಪಾತಿ ಮಾಡೋದಾದ್ ಮುಗೀತು.
ಮಾಡ್ ಮಾಡ್ಬೇ, ಮಸ್ತ್ ಆಗುತ್ತೆ ಚಪಾತಿ ಚಿಕನ್. ಬಾ, ಎಷ್ಟು ದಿನ ಆತು ತಿನ್ಲಾರ್ದ.
ನಂದು ಹೊಟ್ಟೆ ಗುಳುಗುಳು ಅನ್ನೋದಮ್ಮ, ಜಲ್ದಿ ಜಲ್ದಿ ಸ್ವಲ್ಪ ಪುರ್ಸತ್ ಮಾಡ, ಬರ್ತಾ ನಿಮ್ಮಪ್ಪ. ಯವ್ವ ಭಾಳ ಹೊತ್ತಾತ್ ಯವ್ವ, ರಾತ್ರಿ ಆಗಿ ಬಂತು, ಇನ್ನೂ ಬಂದಿಲ್ಲಲ್ಲ ಅಪ್ಪ.
ಹೌದ್ ಬೇವ, ಎಷ್ಟೊಂದು ಕಾಯೋದು, ಇನ್ನು ಬಂದೇ ಇಲ್ಲಲ್ಲ ಬಪ್ಪ.
ನಿಮ್ಮಪ್ಪ ಎಲ್ಲಿ ಹೋಗ್ತಾನ? ಬರ್ತಾನ ಬರ್ತಾನ, ಕುಂದ್ರ ಕುಂದ್ರಿ. ಬೇವ ಭಾಳ ಹೊತ್ತಾತ್ ನಾವು ಕಾಯಕತ್ತು, ಬರ್ತಾನಂತ ಅಪ್ಪ ಬರವಲ್ಲ, ಹನ್ನೆರಡು ಆತು, ಯಾವಾಗ ತಿಂತಿ? ಕುಂದ್ರಿ ಮಕ್ಕಳ ಕುಂದ್ರಿ, ಬರ್ತಾರ. ಇವತ್ತೊಂದಿನ ಚೆನ್ನಾಗಿ ತಿನ್ನು, ನಾಲ್ಕು ಜನ ಸೇರಂತಂದ್ರ ಮತ್ತೆ ಕುಡ್ದು ಎಲ್ಲಿ ಹೋಗ್ಯಾನೋ ಏನೋಪ್ಪ. ಇವ್ರ ಸಂಬಂಧ ಕಾದ್ ಕಾದ್ ಪಾಪ ಮಕ್ಳು ಊಟ ಮಾಡ್ಲಾರ್ದ ಮಕ್ಕೊಂದಾರ. ಚಿಕನ್ ಸಾರು ಐತೆ, ಅದು ಎದ್ರಾಗ ತಿನ್ನಿಸ್ಲಿ? ಅನ್ನ ಮಾಡ್ಬೇಕಂದ್ರ ಅಕ್ಕಿಲ್ಲಲ್ಲಪ್ಪ ದೇವಾ. ಎಲ್ಲೋದ್ರಿ ಇವ್ರು? ನಂಗಂತೂ ಏನೂ ಅರಿಯವಲ್ದಪ್ಪ. ಅವ್ವ ಅವ್ವ, ಹೊಟ್ಟೆ ಹಸಾಕತೈತೆ ನಂದು, ಅಪ್ಪ ಇನ್ನೂ ಬಂದಿಲ್ಲಲ್ಲ. ಯಪ್ಪ ನನಗಂತೂ ನಿದ್ದೆ ಹತ್ಬಿಡ್ತಾನ, ನಿಮ್ಮ ಅಪ್ಪ ಇನ್ನೂ ಬಂದಿಲ್ಲಲ್ಲೋ. ರಾಣಿ ಅಕ್ಕ, ಏ ರಾಣಿ ಅಕ್ಕ ಎದ್ದೇಳ.
ಯಾಕೆ ಬೇ, ಯಾಕಪ್ಪ ಇಷ್ಟೊತ್ತಾದ್ರು ಬರವಲ್ಲ?
ನಂಗೂ ಅದ ತಿಳಿಯವಲ್ದು, ಎಷ್ಟು ಕುಡಿದ್ರು ಮನೆಗಂತೂ ಹನ್ನೆರಡು ಅಂತ ಬರ್ತಿದ್ದ. ಏನ್ ಮಾಡುದ್ ರಾಣಿ, ಹಂಗ ಏನು ಗೊತ್ತಾಗವಲ್ ನೋಡು. ನಡಿಬೇಯವ್ವ ಹುಡ್ಕುನಂತ ಅಪ್ಪನ್ನ, ನಡೀರಿ ಹೋಗಿ ಹುಡ್ಕುನಂತ. ರಾಣಿ ನೀ ಇಲ್ಲೇ ಇರು, ನಾನು ತಮ್ಮ ಹೋಗಿ ಬರ್ತೀವಿ.
ಆಯ್ತಾಳ ಬೇಯವ್ವ.
ಇದೇನೋ ರಾತ್ರಿ ಆಗಿ ಬಂತು, ನಿಮ್ಮ ಅಪ್ಪ ಇನ್ನೂ ಸಿಗವಲ್ಲಲ್ಲ ನಮಗ. ನಡಿಬೇಯ ಮುಂದೆ ನೋಡ್ಕೊಂಡು ಹೋಗುನಂತ ಬಾ, ಸಿಕ್ಕರು ಸಿಗ್ತಾನ. ಸಿಗವಲ್ರಲ್ಲ ಮಕ್ಕು, ಎಲ್ಲಂತ ಹುಡುಕುದಪ್ಪ ನಿಮ್ಮ ಪಪ್ಪನ್ನ. ನೋಡು ಬಾಯವ್ವ, ರಾತ್ರಿ ಆಗಿ ಬಂತು, ನಡಿ ಮನೆಗೆ ಹೋಗುನು. ಮನೆಗೆ ಬಂದ್ರ ಒಂದೊಳೆ ನಡಿ ನಡಿ, ಮನೆಗೆ ಬಂದಿರ್ಬೇಕು, ಹೋಗುನಂತಲ್ಲೇ.